ಹಾಂ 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 ಭಜನೆಯನ್ನು ಮಾಡ್ತಾ ಇದ್ರಿ.
ಇತ್ತು.
ಆಮೇಲೆ ತಮಗೆ ದೀಕ್ಷೆ ಆಗಿದೆ ಅಂತ ಹೇಳಿದ್ರಿ.
ಹಾಂ.
ಭಿನ್ನಹ ಇಂಥ ಕಾರ್ಯಗಳಿಗೆಲ್ಲ ತಾವು ಹೋಗ್ತಿದ್ರಿ ಅಂತ ಹೇಳ್ತಾ ಇದ್ದೀರಾ. ತುಂಬ ಸಂತೋಷ. ನಿಮಗೆ ಎಷ್ಟು ಜನ ಮಕ್ಕಳು ಹೇಗೆ?
ಯಾರಿಗೆ?
ನಿಮಗೆ.
ನಮಗೆ.
ಗಂಡು ಹೆಣ್ಣು?
ಈಗ ಇವನು ನಮ್ಮ ಮಗಳು ಈಕೆ.
ಹಾಂ ಹಾಂ
ಮಗಳು ಫೋಟೋದಲ್ಲಿದ್ದಾರಲ್ಲ, ಅವ್ರ ಮಗಳು.
ಹಾಂ, ಮಗಳು.
ಇಬ್ಬರು ತೀರೋದ್ಮೇಲೆ ಮಗಳು ಹುಟ್ಟಿದ್ರಮ್ಮ?
ಹಾಂ.
ಹಾಂ, ಇವರು ಮಗಳು ಅಳಿಯ.
ಅಳಿಯ.
ಮಗಳು ಅಳಿಯ. ಹಾಂ ಹಾಂ, ಇದಾರಮ್ಮ ಅವರು ಚೆನ್ನಾಗಿ ಎಲ್ಲಿ?
ಚೆನ್ನಾಗಿದೆ.
ಯಾವ ಊರಿಗೆ ಕೊಟ್ರಮ್ಮ?
ನಿಡ್ಗಟ್ಟು ಚೆನ್ನಾಗಿ.
ಚಟ್ಟನಹಳ್ಳಿ.
ಚಟ್ಟನಹಳ್ಳಿ ಕೊಟ್ರಾ?
ಮಹೇಶ್ ಇದಾರಲ್ಲ, ಚಟ್ನಿ.
ಹಾಂ, ಚಟ್ನಳ್ಳಿ.
ಹಾಂ, ಚಟ್ನಳ್ಳಿ ಮಹೇಶಣ್ಣರವರು. ಹ್ಞೂ, ಮತ್ತೆ ಈಗ ಎರಡು ಮಕ್ಕಳು ತೀರೋದ್ಮೇಲೆ ಅಕ್ಕಾರು, ಆಮೇಲೆ ಮಗ ಅವರು.
ಹಾಂ ಹಾಂ
ಈಗ ಒಂದು ಮಗಳು, ಒಬ್ಬ ಮಗ.
ಮಗ ಇದ್ದಾರೆ. ಈಗ ಆಲ್ರೆಡಿ ನಿಮಗೆ ಈಗ ಇರ್ತಕ್ಕಂಥದ್ದು ವಾಸ್ತವವಾಗಿ ಒಬ್ಬರು ಮಗ, ಮಗಳು ಒಬ್ರು ಇದ್ದಾರೆ. ಹೌದು.
ಅವರಿಗೆ ಮಗಳಿಗೆ ಎರಡು ಗಂಡು ಮಕ್ಕಳು.
ಲೀಲಾವತಿ ಅಂತ ಒಂದು ಹೆಣ್ಮಗು ಇತ್ತಲ್ಲ?
ನನ್ನ ಮಗಳು.
ಮಗನ ಮಗಳು. ಮಗನ ಮಗಳು.
ಹಾಂ ಹಾಂ, ನಿಮ್ಮ ಹಾಂ ಹಾಂ.
ಈ ಹಿರಿಯ ಹೆಂಡತಿಯ ಮಗಳು.
ಮಗಳು. ಲೀಲಾವತಿಯವರು ನರ್ಸಿಂಗ್ ಮಾಡಿದ್ರಮ್ಮ?
ಹಾಂ.
ನರ್ಸಿಂಗ್ ಬೆಳ್ತಂಗಡಿ.
ಈಗಾಗಲೇ
ಬೆಳ್ತಂಗಡಿಲಿ ಇದ್ದಾರೆ.
ಅಮ್ಮ, ಈಗ ಸುದೀರ್ಘವಾಗಿರ್ತಕ್ಕಂಥ ದಾಂಪತ್ಯದ 70 ವರ್ಷಗಳನ್ನು ಕಳೆದಿದ್ದಾರೆ. ಇದು ಹುಡುಗಾಟದ ಮಾತಲ್ಲ.
ಸಾಮಾನ್ಯ ಅಲ್ಲ ಅದು.
ಇವತ್ತು 70 ವರ್ಷ, ಮನುಷ್ಯನ ಜೀವಿತಾವಧಿ 70 ವರ್ಷನೂ ಆಗ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ತಮ್ಮ ದಾಂಪತ್ಯದ ಬದುಕೆ 70 ವರ್ಷ ಆಗಿದೆ ಅಂದ್ರೆ ನಾವೆಲ್ಲರೂ ನಿಜವಾಗ್ಲೂ ಸಹ ಹೆಮ್ಮೆ ಪಡಬೇಕು, ದೈವಕ್ಕೊಂದು ಕೃತಜ್ಞತೆಯನ್ನು ಹೇಳಬೇಕು.
ದೈವ ಮಾದರಿ.
ಅಮ್ಮ, ಈ 70 ವರ್ಷದ ತಮ್ಮ ಸುದೀರ್ಘವಾದಂಥ ದಾಂಪತ್ಯದ ಬದುಕಿನಲ್ಲಿ ಸಾಕಷ್ಟು ನೋವುಗಳಾಗಿದೆ ಅಥವಾ ನಲಿವುಗಳಾಗಿದೆ, ಸುಖ ದುಃಖ ಎಲ್ಲವುಗಳನ್ನು ಸಮ್ಮಿಳಿತವಾಗಿ ಸಂಭಾವಣಿಸಿಕೊಂಡು ಈ ಬದುಕಿನ ರಥವನ್ನು ಇಲ್ಲಿವರೆಗೂ ಹೇಳ್ಕೊಂಡು ಬರ್ತಾ ಇದ್ದೀರ. ಅಮ್ಮ, ಎಲ್ಲೂ ಸಹ ಬದುಕಿನ ಬಗ್ಗೆ ಒಂದು ತಾತ್ಸಾರವಾಗಲಿ, ಅಪ್ಪ ಯಾಕಪ್ಪ ಆ ಥರದ್ದೇನೋ ಮೂಡಿಲ್ಲ. ಯಾಕೆಂದ್ರೆ ಕಷ್ಟಗಳು ಬಂದಿದೆ ಅಥವಾ ಸುಖಗಳು ಬಂದಿದೆ. ಎಲ್ಲೂ ಸಹ ನೀವು ನರಸಿಂಹಸ್ವಾಮಿ ಅವರು ಸಹ ಪ್ರೇಮ ಕವಿ ಅಂತ ಕರೀತಾರೆ. ಅದೇ ಶಾನಭೋಗರ ಮಗಳು ತಾಯಿ ಇಲ್ಲದ ಹುಡುಗಿ ಅಂತ ಬರೆದಿದ್ದಾರಲ್ಲ, ಅವರು ಈ ದಾಂಪತ್ಯದ ಬಗ್ಗೆ ಒಂದು ಮಾತನ್ನು ಹಾಡಿದಾರಪ್ಪ. ಅದು ಏನು ಅಂದ್ರೆ, ಒಂದು ಹೆಣ್ಣಿಗೊಂದು ಗಂಡು ಹೇಗೋ ಸೇರಿ ಹೊಂದಿಕೊಂಡು ಕಾಣದೊಂದ ಕನಸ ಕಂಡು ಮಾತಿಗೊಲಿದ ಅಮೃತವನ್ನುಂಡು ದುಃಖ ಹಗುರವೆನಿಸುತ್ತೀರೆ ಪ್ರೇಮವೆನಲು ಹಾಸ್ಯವೇ ಅಂತ. ಆ ಪ್ರೇಮ ಕವಿ ನಿಜವಾಗ್ಲೂ ಸಾಕ್ಷಾತ್ ಪಾರ್ವತಿ ಪರಮೇಶ್ವರಂತೆ ಕಾಣ್ತಕ್ಕಂಥ ತಮ್ಮನ್ನು ನೋಡಿದಾಗ ನನಗೆ ಈ ಒಂದು ಆ ಕವಿಯ ಸಾಲುಗಳು ನೆನಪಿಗೆ ಬಂತು ಅಪ್ಪಾಜಿ. ಈಗ ಯಾರೋ ತಮ್ಮಂಥ ವೃದ್ಧರನ್ನ ಆಗ ಆತ ಹೇಳಿದ್ನಂತೆ, ಅವಳ ಜಗತ್ತಿನ ತುಂಬ ನಾನು, ನನ್ನ ಜಗತ್ತಿನ ತುಂಬ ಅವಳು, ನನ್ನ ದೇಶದ ಜನಸಂಖ್ಯೆ ಎರಡಯ್ಯ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಕ್ಕಂಥದ್ದು. ದಾಂಪತ್ಯದ ಈ ಒಂದು ಮೆಟ್ಟಿಲು ತುಂಬ ಯಾವಾಗ ಅಂತಂದ್ರೆ, ಇವತ್ತು ಮಾನಸಿಕ ಸ್ಥಿತಿ ಕುಗ್ಗಿದೆ, ಈ ವಿವಾಹ ವಿಚ್ಛೇದನವನ್ನು ಪಡಿತಕ್ಕಂಥದ್ದು, ಇಷ್ಟು ಪ್ರಕರಣಗಳನ್ನು ನಾವು ಇವತ್ತಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ನನಗೆ ಆತನ ಗುಣ ಸರಿ ಇಲ್ಲ ಅಥವಾ ಇನ್ನೇನೂ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಮದುವೆಯಾದ ಕೆಲವೇ ವರ್ಷಗಳಲ್ಲಿ ದಾಂಪತ್ಯ ವಿಚ್ಛೇದನದ ರೂಪೇಣ ದೂರವಾಗ್ತಿದೆ. ಅಂಥದ್ರಲ್ಲಿ ಸಾಕ್ಷಾತ್ ಮೂರುತಿಯಂತೆ ಕಾಣ್ತಕ್ಕಂಥ ತಮ್ಮ ದಾಂಪತ್ಯದ 70 ವರ್ಷಗಳನ್ನು ತಾವು ಕಳೆದಿದ್ದೀರಿ ಅಂದರೆ ನಿಜವಾಗಲೂ ಇದು ಸಾಧನೆಯೇ ಸರಿ. ಭಗವಂತ ಇನ್ನಷ್ಟು ಆರೋಗ್ಯವನ್ನು ತಮ್ಮ ಬಾಳಿನಲ್ಲಿ ಕೊಡಲಿ.
ಹ್ಞೂ. ಹೌದು.
ಅಷ್ಟೇ ಅಲ್ಲ, ಈಗಾಗಲೇ ತಾವು ಹೇಳಿದ್ರಿ, ಮುಂದಿನ ಜೀವನ ಹೆಂಗಿತ್ತು ಅಪ್ಪಾಜಿ? ಮದುವೆ ಆಯಿತು, ಮಕ್ಕಳಾಯಿತು.